ಫ್ರೆಂಡ್ಸ್, ನಾನಿಲ್ಲಿ ಕುತ್ಕೊಂಡಿದ್ದೇನೆ. ನಾವು ಇವತ್ತೀಗ ಡ್ರೆಸ್ ತಗೊಳ್ಲಿಕ್ಕೆ ಹೋಗಿದ್ವಿ. ಸೊ ಅಲ್ಲಿಂದ ಒಂದು ಡ್ರೆಸ್ ತಕೊಂಡು ಬಂದ್ವಿ. ಅಷ್ಟೇನು ತಗೊಳ್ಳಿಲ್ಲ, ಒಂದು ಜಸ್ಟ್ ಒಂದು ಡ್ರೆಸ್ ಅಂತ ತಕೊಂಡ್ವಿ. ನನಗೆ ಬೇಕಿತ್ತದು ಜಸ್ಟ್. ಸೊ ಅದಕ್ಕೆ ನಾವು ಅದನ್ನು ತಕೊಂಡು ಬಂದ್ವಿ. ಸೊ ನಾನಿಲ್ಲಿ ಕುತ್ಕೊಂಡಿದ್ದೇನೆ, ಅಮ್ಮ ಅಲ್ಲಿ ಬ್ಯುಸಿ ಇದ್ದಾರೆ. ಹಾಗೆ ನಾಳೆಯಿಂದ ಕಾಲೇಜ್, ಮಂಡೇ ಅಲ್ಲ, ನಾಳೆ ಕಾಲೇಜ್ ಉಂಟು, ಕಾಲೇಜಿಗೆ ಹೋಗಬೇಕು. ನೋಡಿ, ಇದು ಡ್ರೆಸ್ ತಕೊಂಡಿದ್ದೆ ನಾನು, ತೋರಿಸ್ತೇನೆ ನಿಮಗೆ ಹೀಗೆ.
ಅಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ ಇತ್ತು ಮಾತ್ರ, ಒಳ್ಳೇದು ಒಳ್ಳೇದಿತ್ತು.
ನೋಡಿ,
ಇದು ನೋಡಿ, ಅದು ಅದರಲ್ಲಿ ವಿಡಿಯೋ ಇದರಲ್ಲಿ ಮೊಬೈಲಲ್ಲಿ ವೈಟ್ ಕಲರ್ ಕಾಣಿಸ್ತದ ಅಂತ ಸ್ವಲ್ಪ. ಇದು lemon colour,
lemon
lemon colour
lemon ಅಲ್ಲ, ಎಲ್ಲೋ
ತೇಜಿ
ಎಲ್ಲೋ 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 ಹಾಗೆ ನೋಡಿ, ಈ ಥರದ್ದು, ಈ ಥರ ಫುಲ್ ಡ್ರೆಸ್.
ಎಲ್ಲೋ ಎಲ್ಲೋ ಇದು ಗ್ಲಾಸ್ ವರ್ಕ್ ಉಂಟು.
ನೋಡಿ,
ಮತ್ತೆ ಹ್ಯಾಂಡಿಗೆ ಇಲ್ಲಿ ನೋಡಿ ನೆಟ್ಟೆಡ್ ಆಗಿ ನೋಡಿ,
ನೆಟ್ಟೆಡ್ ಆಗಿ ಇದು ಒಳ್ಳೇದಿತ್ತು. ಸೊ ಅದನ್ನು ತಕೊಂಡ್ವಿ.
ಖುಷಿ ಆಯ್ತು ನಂಗೆ. ಇದು ಎರಡೇ ಎರಡೇ ಇತ್ತು, ಎಕ್ಸೆಲ್ ಅಲ್ಲಿ ಎರಡೇ ಇತ್ತು ಟಾಪ್ಸ್. ಇಲ್ಲಿ ಸಹ ಉಂಟು.
ಅದು ಎಷ್ಟಕ್ಕಿದು? 499, 499.
499 ಆಕ್ಚುಯಲ್ ಪ್ರೈಸ್ ಇದ್ರದ್ದು
ಹೌದು, ಆ್ಯಕ್ಚುಯಲ್ ಪ್ರೈಸ್ 699 ಇತ್ತು, ಅದು 499ಗೆ ಆಫ್ ಆಗಿ ನಮಗೆ ಸಿಕ್ತು.
699 ಆಫರಲ್ಲಿ.
ಸೊ ನಾನು ಈಗ ಶಾರ್ಟ್ಸ್ ಮಾಡಲಿಕ್ಕೆ ಸ್ವಲ್ಪ ಮೇಕಪ್ ಮಾಡ್ತಾ ಇದ್ದೇನೆ. ಇದು ಔಟ್ಫಿಟ್. ಸ್ವಲ್ಪ ಹೀಗೆ ಬ್ಲಷನ್ನು ಹಾಕ್ತಾ ಇದ್ದೇನೆ ಇಲ್ಲಿ ಸಹ. ಸೊ ಇದನ್ನು ಸ್ವಲ್ಪ ಅಪ್ಲೈ ಮಾಡುವ. ಬ್ಲಷ್ ಸ್ವಲ್ಪ ಹಾಕಿ ಆಯಿತು ನೋಡಿ. ಲಿಪ್ಸ್ಟಿಕ್ ಸಹ ಹಾಕಿದ್ದೇನೆ. ಅಮ್ಮ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ.
ನಂಗೆ ಹಗಲಲ್ಲಿ ಪುರ್ಸೊತ್ತಾಗುದಿಲ್ಲ, ಮನೆಯದ್ದೇ ಕೆಲಸ ಆಗ್ತದೆ. ರಾತ್ರಿ ಪುರ್ಸೊತ್ತಿರುವಾಗ ಇದು ಸ್ವಲ್ಪ ಎಲ್ಲ ಗ್ಲಾಸ್ ಎಲ್ಲ ಬರ್ತದೆ.
ನೋಡಿ, ಕ್ಲೀನ್ ಮಾಡ್ತಾ ಇದ್ದಾರೆ.
ಹಗಲಲ್ಲಿ ಪುರ್ಸೊತ್ತಾಗುದಿಲ್ಲ, ಎಲ್ಲ ಮನೆಯದ್ದು ಅಡಿಗೆದ್ದೆಲ್ಲ ಕೆಲಸ ಆಗ್ತದೆ. ಹಾಗೆ ರಾತ್ರಿ ಸ್ವಲ್ಪ ಪುರ್ಸೊತ್ತಿರುವಾಗ ಇದು ಗ್ಲಾಸ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡುದು.
ನಾನೀಗ ಇದು ಸ್ವಲ್ಪ ಮೇಕಪ್ ಎಲ್ಲ ಮಾಡಿದ್ದೇನೆ. ಜಸ್ಟ್ ಏನಿಲ್ಲ, ಜಸ್ಟ್ ಲೈಟ್ ಹೀಗೇನೆ ಸ್ವಲ್ಪ ಹಾಕ್ತೇನೆ ಮೇಕಪ್. ಈಗ ಒಂದು ಶಾರ್ಟ್ಸ್ ಮಾಡ್ಲಿಕ್ಕುಂಟು. ಸೊ ರಪ್ಪ ಒಂದು ಶಾರ್ಟ್ಸ್ ಮಾಡಿ ಮತ್ತೆ ಸಿಗ್ತೇನೆ. ಈಗ ಇದು ಆಯಿತು ಫ್ರೆಂಡ್, ಶಾರ್ಟ್ಸ್ ಮಾಡಿ ಒಂದು ಹಾಕಿದ್ದು ನಾನು. ನೋಡಿ, ಇದು ಮೊನ್ನೆ ತೋರಿಸಿದ್ ನಿಮಗೆ ನೆಕ್ಲೆಸ್ ತಗೊಂಡಿದ್ದು ನಾವು CCಯಲ್ಲಿ. ಸೊ ನಾನೀಗ ಕೂದಲಿಗೆ ಆಯಿಲ್ ಹಾಕಿದ್ದೇನೆ. ಒಂಥರ ಆಯಿಲಿ ಆಯಿಲಿ ಕಾಣ್ತಾ ಉಂಟು, ಅದನ್ನು ಇಗ್ನೋರ್ ಮಾಡಿ ಆಯಿತಾ. ಆಯಿಲ್ ಆ್ಯಕ್ಚುಲಿ ನಾನು ಹಾಕಲಿಲ್ಲ, ಎಷ್ಟು ಎಷ್ಟು ವೀಕ್ಸ್ ಆಯಿತು ನಾನು ಆಯಿಲೇ ಹಾಕಲಿಲ್ಲ. ಸೊ ಈಗ ಹಾಕಿದ್ದೇನೆ ಆಯಿಲ್. ಗಣೇಶ ಚತುರ್ಥಿಗೆ ನಮ್ಮದು ದೇವರ ಮಂಟಪಕ್ಕೆ ಕಬ್ಬು ಕಟ್ಟಿದ್ದಾರೆ. ಹಲೋ, ಸೊ ನಾನು ಈಗ ಇದು ಎಂತ ಶುಗರ್ ಕೇನ್, ಹೌದು, ಕಬ್ಬು ತಿನ್ನಲಿಕ್ಕೆ ಕಟ್ ಮಾಡ್ತಾ ಇದ್ದೇನೆ ಆಯಿತಾ.
ಕಬ್ಬು,
ಇದು ಎಂತ ಗಣೇಶ ಚತುರ್ಥಿ ಬರ್ತಾ ಉಂಟಲ್ಲ, ಸೊ ಅಪ್ಪ ಕಬ್ಬು ತಂದಿದ್ದಾರೆ, ಅಲ್ಲಿ ತೋರಿಸಂತೆ, ಅಲ್ಲಿ ತೋರಿಸಿ ಅಂತೆ, ಅಲ್ಲಿ ಹಾಕಿದ್ದಾರೆ ನೋಡಿ ದೇವರಿಗೆ.
ಕಟ್ ಮಾಡಿ ದೇವರಿಗೆ ಹಾಕಿ ಆಗಿದೆ. ನಾಳೆ ಚೌತಿಗೆ ನಾವು ಉಜಿರೆಗೆ ಹೋಗ್ತಾ ಇದ್ದೇವೆ. ಹಾಗೆ ಇವತ್ತು ಗೌರಿ ಪೂಜೆ ದಿವಸವೇ ಮಂಟಪಕ್ಕೆ ಕಬ್ಬು ಕಟ್ಟಿದ್ದಾರೆ. ಇವಳಿಲ್ಲಿ ತಿನ್ನಲಿಕ್ಕೆ ಕೂತ್ಕೊಂಡಿದ್ದಾಳೆ ಕಬ್ಬು. ಇವಳಿಗೆ ಇಷ್ಟ ಅಂತೆ ಕಬ್ಬು. ಕಟ್ ಮಾಡಲಿಕ್ಕೆ ಕಷ್ಟ ಅದು. ಇದು ಗಟ್ಟಿ ನೋಡು, ಇದು ಆಗುದಿಲ್ಲ, ಇದು
ನೋಡಿ. ಅಮ್ಮ ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಾ ಇದ್ದಾರೆ. ಕತ್ತಿ ಬೇಕಂತೆ.
ಆಗುದಿಲ್ಲ, ಕತ್ತಿ ಬೇಕು. ಅದು ಅಲ್ಲಿ ಒಳಗೆ ಕತ್ತಿ ಉಂಟು, ಅದು ದೇವರ ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ ಮಾಡ್ತಾ ಇದ್ದೇನೆ. ಪಾಕ ರೆಡಿ ಆಗ್ತಾ ಉಂಟು, ಬೆಲ್ಲದ ಪಾಕ ರೆಡಿ ಆಗ್ತಾ ಉಂಟು. ಪಾಕ ಆಗಿದೆ. ಈಗ ತೆಂಗಿನ ತುರಿ ಹಾಕಿದ್ದೇನೆ. ತೆಂಗಿನ ತುರಿ ಹಾಕಿ ನೋಡಿ ಮಿಕ್ಸ್ ಮಾಡಿದ್ದೇನೆ. ಇದು ತಣಿದ ಮೇಲೆ ಅವಲಕ್ಕಿ ಮಿಕ್ಸ್ ಮಾಡೋದು. ಈಗ ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ.
ಈಗ ಪಾಕ ತಣಿದಿದೆ. ಈಗ ಅವಲಕ್ಕಿ ಮಿಕ್ಸ್ ಮಾಡಿ, ಅವಲಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡೋದು ಈ ರೀತಿ. ತುಪ್ಪ ಹಾಕ್ತಾ ಇದ್ದೇನೆ, ಒಂದು 2 ಚಮಚ ತುಪ್ಪ ಹಾಕಬೇಕು. ನಂತರ ಸರಿ ಮಿಕ್ಸ್ ಮಾಡಿ. ಸಿಹಿ ಅವಲಕ್ಕಿ ಆಗಿದೆ. ದೇವರ ನೈವೇದ್ಯಕ್ಕೆ
ದೇವರ ನೈವೇದ್ಯಕ್ಕೆ ಅವಲಕ್ಕಿ ಸ್ವೀಟ್ ರೆಡಿಯಾಗಿದೆ ನೋಡಿ. ಒಳ್ಳೇದುಂಟಲ್ಲ?
ಅಷ್ಟೊಂದು ಸಿಹಿ ಅಂತ ಇಲ್ಲ.
ಹೌದಾ?
ಸಾಧಾರಣ.
ನೋಡಿ, ಅಮ್ಮ ಕಟ್ ಮಾಡ್ತಾ ಇದ್ದಾರೆ. ಒಂದು ಬಾರಿ ಸಾಹಸ ಮಾಡ್ತಾ ಇದ್ದಾರೆ ಅವರು. ಯಬ್ಬ ಯಬ್ಬ, ಅದು ಹೋಯ್ತು ಕೆಳಗೆ.
ಆಗುದಿಲ್ಲ, ಇಲ್ಲದ್ರೆ ಗಟ್ಟಿ ಉಂಟಲ್ಲ. ಅಬ್ಬಾ.
ಅಬ್ಬಾ,
ಮತ್ತೆ ನನ್ನ ಕೈಗೆ ಎಲ್ಲ ತಾಗಿದ್ರೆ.
ಇಷ್ಟೇ ತಕೊಳ್ಳಿಕ್ಕೆ ಇಷ್ಟು ಮಾಡ್ತೀರಿ ನೀವು ಮತ್ತೆ.
ಅದೇ ಅಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತು ಚೌತಿ ಹಬ್ಬ. ಎಲ್ಲರಿಗೂ ಚೌತಿ ಹಬ್ಬದ ಶುಭಾಶಯಗಳು. ನಾವು ಈಗ ಉಜಿರೆಗೆ ಹೋಗ್ತಾ ಇದ್ದೇವೆ. ಬ್ಯಾಗ್ ಎಲ್ಲ ರೆಡಿಯಾಗಿದೆ ನಮ್ಮದು. ಶಿವಾನಿ ನೆಕ್ಸ್ಟ್ ಬರ್ತಾ ಇದ್ದಾಳೆ. ನೆಕ್ಸ್ಟ್ ನಮ್ಮ ಹಿಂದೆ ಕಾರಲ್ಲಿ ಬರ್ತಾ ಇದ್ದಾಳೆ. ನಮ್ದಂದರೆ ಅಲ್ಲಿ ಇವತ್ತು ಪೂಜೆ ಉಂಟು ನಮ್ಮ ಲೆಕ್ಕದಲ್ಲಿ. ಮತ್ತು ನಾವು ಸ್ವಲ್ಪ ಬೇಗ ಹೋಗ್ತಾ ಇದ್ದೇವೆ, ಅಂದರೆ ದೇವರೆಲ್ಲ ತರಲಿಕ್ಕೆ ಉಂಟು. ಸೊ ಮತ್ತು ಈಗ ಮ್ಯಾಂಗ್ಳೂರಿಂದ ಹೊರಟಿದ್ದೇವೆ ನಾವು. ಕಾರಲ್ಲಿ ಹೋಗ್ತಾ ಇದ್ದೇವೆ ನಾವಿಬ್ಬರು. ನಾವಂದರೆ ಸ್ವಲ್ಪ ಬೇಗ ಹೋಗ್ತಾ ಇದ್ದೇವೆ, ಅಂದರೆ ದೇವರೆಲ್ಲ ತರಲಿಕ್ಕೆ ಉಂಟಲ್ಲಿ, ಹಾಗೆ.
ನಾವು ಹೋಗುವಾಗ ನಮಗೆ ಗಣಪತಿ ಸಿಕ್ತು ನೋಡಲಿಕ್ಕೆ. ಹಾಯ್ ಫ್ರೆಂಡ್ಸ್, ಸೊ ಇದು ನಂದು ಔಟ್ಫಿಟ್, ಮೊನ್ನೆ ತೋರಿಸಿದ್ದು. ಈಗ ನಾನು ರೆಡಿ ಆಗ್ತಾ ಇದ್ದೇನೆ. ಇದು ಮತ್ತೆ ಜೀನ್ಸ್ ಹಾಕಿದ್ದೇನೆ. ಈಗ ನಾನು ರೆಡಿ ಆಗ್ತಾ ಇದ್ದೇನೆ.
ಸನ್ಸ್ಕ್ರೀನ್ ಹಾಕಿದ್ದೇನೆ. ಸ್ವಲ್ಪ CC ಹಾಕ್ತಾ ಇದ್ದೇನೆ. ನಂದು ಸ್ಕಿನ್ ಟೋನ್ ಇದು, ಫೇಸ್ ಸ್ಕಿನ್ ಟೋನ್ ಇದ್ದ ಹಾಗೆ CC ತಕೊಂಡು ಈಗ ಹಾಕ್ತಾ ಇದ್ದೇನೆ. ಸೆಂಟ್ ಸ್ವಲ್ಪ, ಮತ್ತು ಪೌಡರ್ ಬೇಕು, ಪೌಡರ್ ಹಾಕುವ. ಮತ್ತು ಐಲೈನರ್. ನಾನು ಕೆಳಗೆ ಹಾಕುದಿಲ್ಲ, ಮೇಲೆ ಮಾತ್ರ. ಸ್ವಲ್ಪ ತಾಗಿತ್ತಾಯ್ತಾ ನನ್ನ.
ಸರಿ ಆಯಿತು ನೋಡಿ. ಈಗ ಪೌಡರ್ ಆಯಿತು, ಇದಾಯಿತು, ಮಾಯ್ಶ್ಚರೈಸರ್ ಸಹ ಆಯಿತು, ಮಾಯ್ಶ್ಚರೈಸರ್ ಆಯಿತು. ಆನಂತರ ನೆಕ್ಲೆಸ್ ಮೊನ್ನೆ ತೋರಿಸಿದ್ದು ನಿಮಗೆ. ಚೆನ್ನಾಗಿದೆ. ನಂತರ ಹಾಯ್ ಫ್ರೆಂಡ್ಸ್, ಸೊ ನಂದೀಗ ಮೇಕಪ್ ಎಲ್ಲ ಆಯಿತು. ಆ್ಯಕ್ಚುಲಿ ಡ್ರೆಸ್ ಎಲ್ಲ ಹಾಕಿ ಎಲ್ಲ ಆಯಿತು. ಈಗ 9, 9:30ಗೆ ನಾನು ಹೋಗೋದು. ಅಪ್ಪ ಅಮ್ಮ ಎಲ್ಲ ಹೋಗಿದ್ದಾರೆ. ಸೊ ಈಗ ನಾನು ಸಹ ಹೋಗಬೇಕು. ಮತ್ತು ಹೌದು, ಹ್ಯಾಪಿ ಗಣೇಶ ಚತುರ್ಥಿ ಎಲ್ಲರಿಗೂ. ಮತ್ತು ನಾನೀಗ ಹೋಗ್ತಾ ಇದ್ದೇನೆ. ಹಲೋ ಎಲ್ಲರಿಗೆ.
Time pass.
So ಈಗ ಇದು ಅಮ್ಮ.
ತೆಂಗಿನಕಾಯಿ ಕ್ಲೀನ್ ಮಾಡ್ತಾ ಇದ್ದೇವೆ. ರಾತ್ರಿ ರಂಗಪೂಜೆ ಉಂಟು. ತೆಂಗಿನಕಾಯಿ ಕ್ಲೀನ್ ಮಾಡ್ತಾ ಇದ್ದೇವೆ.
ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನ್ ಮಾಡಿ ಇಡ್ತಾ ಇದ್ದಾರೆ. ಅಮ್ಮ ನೋಡಿ ಕ್ಲೀನ್ ಮಾಡ್ತಾ ಇದ್ದಾರೆ. ದೇವರಿಗೆ ರಂಗಪೂಜೆಗೆ ತಯಾರಿ ಮಾಡಿದ್ದಾರೆ ನೋಡಿ.
ಮೂರ್ತಿ ಎಲ್ಲ ವಿಸರ್ಜನೆ ಆಯಿತು ನಿನ್ನೆ. ಮತ್ತೆ ಈಗ ನಾವು ಅಂದರೆ ರಾತ್ರಿ ಬರುವಾಗ ಒಂದು ರಾತ್ರಿ 12 ಅಲ್ಲ, 12, 11:30 ಎಲ್ಲ ಆಗಿದೆ. ಇಲ್ಲಿ ಬಂದು ಮಲಗುವಾಗ 12 ಓ ಕ್ಲಾಕ್ ಆಗಿದೆ. ಸೊ ಹಾಗೆ ಅಲ್ಲಿ ಈಗಲ್ ನೋಡಿ ಅಂತೆ, ಆ ಸೈಡ್ ಹೋಯ್ತದು. ಮಳೆ ಬರ್ತಾ ಉಂಟು ಹೊರಗೆ. ನಿನ್ನೆ ರಾತ್ರಿ ಸಹ ಮಳೆ ಬರ್ತಾ ಇತ್ತು ನಾವು ಬರುವಾಗ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಓಲ್ಡ್ ವೀಡಿಯೋಸ ಮತ್ತು ಶಾರ್ಟ್ಸ್ ಸಹ ಸ್ವಲ್ಪ ಸಪೋರ್ಟ್ ಕೊಡಿರಿ ಮತ್ತು ನೋಡಿ. ಬಾಯ್.